ಎಲ್ಲ ನಾವು ನೋಡಿದ್ರೆ ಮೇಲ್ನೋಟಕ್ಕೆ ಅವರು ಅಭಾವ ಅಭಾವ ಎಲ್ಲ ಕಾಣಿಸ್ತಾ ಇದೆ, ಬಟ್ ಒಳಗಡೆ ಹೋಗ್ಲಾಗೋಗಿದೆ. ಸರ್ಕಾರ ಆರ್ಥಿಕತೆ ದಿವಾಳಿ ಎದ್ದೋಗಿದೆ, ದಿವಾಳಿ. ಒಂದ್ ಕಡೆ ನಾನು ಎಲ್ಲಾ ಕಡೆ ಹೋದ್ರೆ ಈ ಹಾಲಿನ ಪ್ರೋತ್ಸಾಹಧನ ಇನ್ನ ನಾಲ್ಕೈದು ತಿಂಗಳಿಂದ ಕೊಟ್ಟಿಲ್ಲ, ಕರೆಕ್ಟ್ ಆಗಿ ಸ್ಕಾಲರ್ಶಿಪ್ಗಳು ಕೊಟ್ಟಿಲ್ಲ. ಮತ್ತೆ ವಿಶೇಷವಾಗಿ S C S T S C P T S P ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವ್ರ ಕಾಲದಲ್ಲೇ ಒಂದು ಕಾನೂನು ಮಾಡಿದಾರ, ಇದ್ರದ್ದು ಫಂಡ್ ಒಂದ್ ರೂಪಾಯಿ ಬೇರೆ ಕಡೆ ಯೂಸ್ ಮಾಡಬಾರ್ದು ಅಂತೇಳಿ. ಆದ್ರೆ ಹನ್ನೊಂದು ಸಾವಿರ ಚಿಲ್ಲರೆ ಕೋಟಿ ಇವತ್ತ ಆ ಒಂದು ಜನರ ಏಳಿಗೆಗೋಸ್ಕರ ಯೂಸ್ ಮಾಡೋದು, ತಾವು ಗ್ಯಾರಂಟಿಗೋಸ್ಕರ ಯೂಸ್ ಮಾಡಿದಿರಲ್ಲ, ಇದು ಯಾವ ನ್ಯಾಯ ಇದೆ? ಹಾಗಾಗಿ ಇವತ್ತ ಅವ್ರಿಗೆ ಗೊತ್ತಾಗಿದೆ, ಅದಕ್ಕೆ ಅವ್ರು ಚಂದ ಹಿಡ್ಕೊಂಡ್ ಬಂದಾರ. ರಾಜ್ಯದ ಜನತೆ ಈ ಚೆಕ್ ಉತ್ತರ ಈ ಎರಡು ಮತದಾನ ತೋರಿಸಿ ಜೂನ್ ನಾಲ್ಕನೇ ತಾರೀಕು ನಾಲ್ಕು ಗಂಟೆಗೆ ಅವ್ರ ಮನೇಲಿದ್ದಂತ ಯಾವುದೇ ಅಲ್ಲಿ ಕಬ್ಬಿಣ ಚಂಬರ ಇರ್ಲಿ, ಹಿತ್ತಾಳಿದರ ಇರ್ಲಿ, ಲಾಸ್ಟಿಗೆ ಪ್ಲಾಸ್ಟಿಕ್ ದರ ಇದ್ದೇ ಇರುತ್ತೆ, ಅವು ಹಾಕಿ ಲೋಡ್ ಮಾಡಿ ರಾಹುಲ್ ಗಾಂಧಿ ಅವರಿಗೆ ದಿಲ್ಲಿ ಕಳ್ಸೋರಿದ್ದಾರೆ ಕರ್ನಾಟಕ ಜನ
Hello, one six one double eight
ಅಂತ ಒಂದು ವಾತಾವರಣ ಇದೆ. ಅದಕ್ಕೆ ಇವತ್ತ ಒಂದು ಖುಷಿ ಆಗುತ್ತೆ ಈ ಎಲೆಕ್ಷನ್ ಅಲ್ಲಿ ನನಗೆ, ಯಾಕಂದ್ರೆ ಸುಮಾರು ಒಂದ್ ಹತ್ತು ಹನ್ನೊಂದು ಕ್ಷೇತ್ರ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿ ಓಡಾಡಿ ಬಂದಿದ್ದೀನಿ.
zero double
ಹಳ್ಳಿ ಹಳ್ಳಿಯಲ್ಲಿ ಒಂದು ಚಿಂತೆ ನಡೀತಾ ಇದೆ, ದೇಶಗೋಸ್ಕರ, ದೇಶದ ನಾಯಕತ್ವಗೋಸ್ಕರ. ನನಗೆ ಅನ್ಸ್ಬಿಟ್ಟು ಇದು ಮೊದಲನೇ ಬಾರಿಗೆ ಹಳ್ಳಿ ಹಳ್ಳಿಯಲ್ಲಿ ಇಷ್ಟೊಂದು ರೀತಿಯಲ್ಲಿ ಚರ್ಚೆ ನಡೀತಾ ಇದೆ.
seven zero
ಹಾಗಾಗಿ ಇವತ್ತ ರಾಜ್ಯ ಸರ್ಕಾರದಲ್ಲಿ ಹಲವಾರು ಸ್ಕೀಮ್ಗಳು ಕೇಂದ್ರ ಸರ್ಕಾರ ಸ್ಪಾನ್ಸರ್ಡ್ ಇದೆ. ಇವತ್ತು ನಮ್ಮ ಆರೋಗ್ಯ ಕಾರ್ಡ್ ಇರ್ಲಿ, ಜಿ ಎಚ್ ಎಂ ಇರ್ಲಿ, ಗ್ಯಾಸ್ ಇರ್ಲಿ, ಆಮೇಲೆ ಕಿಸಾನ್ ಸನ್ಮಾನ್ ಯೋಜನೆ ಆರ್ ಸಾವಿರ ರೂಪಾಯಿ ಇವತ್ತು ಮೋದಿಜಿಯವರು ಹಾಕ್ತಾ ಇದಾರೆ. ಯಾಕೆ ನಾಲ್ಕು ಸಾವಿರ ರೂಪಾಯಿ ಯಡಿಯೂರಪ್ಪ ಕೊಡ್ತಿದ್ರಲ್ಲ, ನೀವ್ ಯಾಕೆ ಕಟ್ ಮಾಡಿದ್ರಿ? ಇಲ್ಲ, ಇನ್ನ ಕಷ್ಟ ಇಲ್ಲ ಅಂತಾರೆ, ಇನ್ನ ಹತ್ತು ಸಾವಿರ ರೂಪಾಯಿ ಕೊಡೋದಿತ್ರಿ, welcome ಮಾಡ್ತಿದ್ದೆವು. ಇಲ್ವೇ ಇಲ್ಲ ಅದು.
two seven zero.
ಹಾಗಾಗಿ ಇವತ್ತ ಇಡೀ ದೇಶದಲ್ಲಿ ಒಂದು ಅಲೆನೇ ಎದ್ದಿದೆ.
Two seven zero
ದೇಶವು ಮತ್ತೆ ಸತ್ಕೃಢವಾಗಿ ಮುನ್ನಡೆಸ್ಬೇಕಾಯ್ತಂದ್ರೆ ಮೋದಿಯವರ ನಾಯಕತ್ವ ಬೇಕು.
three double eight.
ಹಾಗಾಗಿ ಇವತ್ತು ದೇಶದಲ್ಲಿ, ಅದರಲ್ಲಿ ನಮ್ಮ ಕರ್ನಾಟಕದಲ್ಲಿ ಇವತ್ತು ಮೋದಿಜಿಯವರಲ್ಲೇ, ಆಮೇಲೆ ವಿಶೇಷವಾಗಿ ನೋಡಿ ಈ ಕ್ಷೇತ್ರಕ್ಕೆ ನಾವು ಬಂದ್ರೆ ಇವತ್ತ ಮಾಜಿ ಮುಖ್ಯಮಂತ್ರಿಗಳು ಜಗದೀಶ್ ಶೆಟ್ಟರ್ ಅವರು ನಿಂತಿದ್ದಾರೆ. ನಾ ಇದು ಹಲವಾರು ಕಡೆ ಹೇಳಿದ್ದೀನಿ. ಇವತ್ತ ನಮ್ಮ ಕುಮಾರಸ್ವಾಮಿ ಅವರು ಮಾಜಿ ಮುಖ್ಯಮಂತ್ರಿಗಳು ಮಂಡ್ಯದಿಂದ ನಿಂತಿದ್ದಾರೆ, ಬಸವರಾಜ ಬೊಮ್ಮಾಯಿ ನಿಂತಿದ್ದಾರೆ. ಅವರು ಅವ್ರ ಮೇಲೆಲ್ಲ ಅಧಿಕಾರ ಇತ್ತು, ಇಲ್ಲ ಅಂತಿಲ್ಲ. ಆದ್ರೂ ಇವತ್ತ ರಾಜ್ಯಕ್ಕೆ ಇನ್ನೂ ಸೇವೆ ಸಲ್ಲಿಸೋಣ ಅಂತೇಳಿ ಅಂತ ದೊಡ್ಡ ದೊಡ್ಡ ಹುದ್ದೆದವರು ಪಾರ್ಲಿಮೆಂಟ್ ಬಂದಿದ್ದಾರೆ. ಕಾಂಗ್ರೆಸ್ನಲ್ಲಿ ಇಡೀ ಕರ್ನಾಟಕದಲ್ಲಿ ಒಬ್ರು ಹುದ್ದೆ ಬಿಟ್ಟು ಬರ್ಲಕ್ ತಯಾರಿಲ್ಲ, ಯಾವ ಮಂತ್ರಿನೂ ತಯಾರಿಲ್ಲ, ಯಾವ ದೊಡ್ಡ ನಾಯಕರು ತಯಾರಿಲ್ಲ. ಮೋದಿ ಗಾಳಿಯಲ್ಲಿ ಎಲ್ಲಿ ನಾವು ಕೊಚ್ಕೊಂಡು ಹೋಗ್ತೀವೋ ಎಂಬ ನಿಟ್ಟಿನಲ್ಲಿ ತಮ್ಮ ಮಕ್ಕಳಿಗೆ ಇನ್ನೊಬ್ರಿಗೆ ಇನ್ನೊಬ್ರಿಗೆ ನಿಂದಿರಿಸಿ ಇವತ್ತ ನೋಡ್ ಇದು ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಈ ಎಲೆಕ್ಷನ್ ನಲ್ಲಿ ಮತ್ತೆ ವಿಶೇಷವಾಗಿ ನಮ್ಮ ಹಿಂದುಳಿದವರಿಗೆ ಮತ್ತು ಕುರುಬ ಸಮಾಜದವರಿಗೆ ನಾ ಹೇಳಕ್ ಬಯಸ್ತೇನೆ, ಇವತ್ತ ನಾವು ಈ ಎಲೆಕ್ಷನ್ ದೇಶದ ಎಲೆಕ್ಷನ್ ಇದೆ, ಯಾವುದೋ ಇಲ್ಲಿ ಸ್ಥಳೀಯವಾಗಿ ಅಸೆಂಬ್ಲಿ ಎಲೆಕ್ಷನ್ ಅಲ್ಲ, ದೇಶದ ಎಲೆಕ್ಷನ್. ದೇಶ ಇವತ್ತ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಇವತ್ತ ಮುನ್ನಡೆಸಂತ ಒಂದು ಕೆಲಸ ಇವತ್ತು ನಡೀತಾ ಇದೆ. ಮತ್ತು ರಾಜ್ಯದಲ್ಲಿ ನಮ್ಮ ಪಕ್ಷ ಜೆ ಡಿ ಎಸ್ ಪಕ್ಷ ಮಾನ್ಯ ದೇವೇಗೌಡಜಿಯವರ ಒಂದು ಸಪೋರ್ಟ್ನಿಂದ ಇವತ್ತು ತುಂಬಾ ಚೆನ್ನಾಗಿದೆ. ಅದಕ್ಕೆ ನಮ್ಮವರಿಗೂ ನಾನು ಹೇಳಕ್ ಬಯಸ್ತೀನಿ, ನಾವು ಇವತ್ತ ಹತ್ತಾರು ಹಲವಾರು ನಮ್ಮ ಸಮಸ್ಯೆಗಳಿದಾವ, ಕೇಂದ್ರ ಸರ್ಕಾರದಿಂದ ನಾವು ಕೆಲಸ ಮಾಡ್ಕೋಬೇಕಾಗಿದೆ. ಅದಕ್ಕೆ ನಮ್ಮ ಜನಾಂಗದವರಿಗೂ ನಾನು ವಿಶೇಷವಾಗಿ ಮನವಿ ಮಾಡ್ತೀನಿ, ನಾವು ಮೋದಿಜಿಯವ್ರ ಪರವಾಗಿ, ಕಮಲದ ಪರವಾಗಿ, ಇಲ್ಲಿಂದ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಪರವಾಗಿ ಇವತ್ತ ವೋಟ್ ಹಾಕಿ ಭಾರಿ ಬಹುಮತದಿಂದ ಗೆಲ್ಲಿಸ್ಬೇಕು ಅಂತ ತಮ್ಮ ಮುಖಾಂತರ ನಾನು ವಿನಂತಿ ಮಾಡ್ತೀನಿ. ಇವತ್ತ ರಾಜಕೀಯದಲ್ಲಿ ಕೆಲವು ಸಮಯದಲ್ಲಿ ಸೀಟ್ ಸಿಗಲ್ಲ.
ಒಂದ್ ಯಾಕೆ ಉಂಟಾಗ್ತದೆ?
ಕೇಳಿ ಒಂದ್ ಮಾತು ಹೇಳ್ತೀನಿ ಕೇಳಿ. ಬೆಳಗಾವಿನಲ್ಲಿ ಹದಿನೆಂಟು ಇದೆ, ಇಲ್ಲೇ ಎಲ್ಲದಕ್ಕಿಂತ ಹೆಚ್ಚಿಗೆ ಎಲ್ಲೆಲ್ಲಿ ಕಾನ್ಸ್ಟಿಟ್ಯೂನ್ಸಿ ಮತ್ತೆ ಯಾವ್ದಾರ ಕಾಂಗ್ರೆಸ್ದವರು ಅವರು ಯಾವ್ದಾರ ನಮ್ಮ ಮಂದಿಗೆ ಒಂದರ ಅಸೆಂಬ್ಲಿ ಸೀಟ್ ಕೊಟ್ಟಿದ್ದಾರ ಹೇಳಿ?
ಧಾರವಾಡದಾಗ ಕೊಟ್ಟಿದ್ದಾರೆ.
ಅಲ್ಲ, ಈಗ ಅಂದ್ರೆ ನಾವು ಮೊದಲಿಡೋದು ನೋಡಿದೇವಿ, ಎಲ್ಲಿ ಯಾವುದೂ ಇಲ್ಲ. ನಾವು ಒಪ್ಕೋತೀವಿ, ಕೇಳಿ, ನಾವು
ಮಂತ್ರಿ ಮಂತ್ರಿನ ಅದಾರ ಸರ್, ಮಂತ್ರಿನ ಅದಾರಲ್ಲ.
ಈ ಸಲ ಈ ಸಲದ ಹೇಳ್ರಿ, ಈ ಸಲದ ಹೇಳ್ರಿ.
ಕೇಳಿ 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 ನಾನು ಸರ್ಕಾರ ಬಂದಾಗೆಲ್ಲ ಮಂತ್ರಿ ಇದ್ದೆ, ಬಿಜೆಪಿದಾಗೂ ಮಂತ್ರಿಗಳಿದ್ರು, ಖುದ್ದು ಈಶ್ವರಪ್ಪರು ಉಪಮುಖ್ಯಮಂತ್ರಿಗಳಾಗಿದ್ರು. ಆದ್ರೆ ಇವತ್ತ ಯಾವುದೋ ಒಂದು ಸನ್ನಿವೇಶದಲ್ಲಿ ಇವತ್ತು ನಮ್ಮವ್ರಿಗೆ ಸಿಕ್ಕಿಲ್ಲ. ಆದ್ರೂ ಇವತ್ತು ನಾವು ಮೇನ್ ಸ್ಟ್ರೀಮ್ ಅಲ್ಲಿ ಇದ್ದಿ ಇನ್ನ ಅವ್ರ ಮೇಲೆ ಹೋರಾಟ ಮಾಡಿ ಮತ್ತೆ ನಮ್ಮ ಮಂದಿಗೆ ಅಧಿಕಾರ ಕೊಡ್ಸಂತ ಕೆಲಸ ನಾವು ಮಾಡಿದ್ವಿ.
ಗೊತ್ತಾಯ್ತು? ಇವೆಲ್ಲ ಒಂದೊಂದ್ ಕಡೆ ಸಿಗ್ತಾವ, ಒಂದೊಂದ್ ಕಡೆ ಸಿಗಲ್ಲ. ಆ ಆದ್ರೂ ಇವತ್ತ ನಾವು ಮತ್ತೆ ಅವ್ರ ಜೊತೆ ಹೋರಾಟ ಮಾಡಿ ನಮ್ ಇದಕ್ಕೆ ಅನ್ಯಾಯ ಆಗಿದೆ ಅಂತ ಹೇಳಿ ಮತ್ತೆ ಒಂದ್ ಪೋಸ್ಟ್ಗಳು ತಗೊಂಡು ಮತ್ತೆ ಫುಲ್ಫಿಲ್ ಮಾಡೋಂಥ ಕೆಲಸ ಇವತ್ತ ಎರಡೂ ಪಾರ್ಟಿದವರು ಮಾಡ್ತಾರೆ.
ಸರ್, ಬಂಡೆಪ್ಪ ಕಾಶೆಂಪೂರ್ ಸರ್, ನಿಮ್ಮ ಪಕ್ಷದ ಚಿಹ್ನೆ ಮಹಿಳೆ, ಇದು ದಿನವಂತ ಮಹಿಳೆ. ಆ ಮಹಿಳೆಗೆ ಇವತ್ತು ಹಾಸನದಲ್ಲಿ ಅನ್ಯಾಯ ಆಗಿದೆ. ಇವತ್ತು ಚೌಕದಲ್ಲೇ ಅನೇಕ ಜನ ಮಹಿಳೆಯರನ್ನ ಅವ್ರಿಗೆ ಮಾನನಷ್ಟ ಮಾಡಿದಾರ. ಆಮೇಲೆ ಅವ್ರು ಸೆಕ್ಸ್ ಸ್ಕ್ಯಾಂಡಲ್ ಅವರು ಸಿಕ್ಕಾಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ತಾವೇ ಹೇಳಕ್ ಇಷ್ಟಪಡ್ತೀರ ಅಂತ ಹೇಳಿ.
ಈಗ ನೋಡಿ, ಅದ್ರ
ಯಾಕಂದ್ರೆ ಮಹಿಳೆಯರ ಗೌರವಿಸುವಂತ ಜೆಡಿಎಸ್ ಪಕ್ಷ ತಮ್ಮದು
ಈಗ ಇವತ್ತು ನಾ ಅದ್ರ ಬಗ್ಗೆ ಏನೋ ಕಮೆಂಟ್ ಮಾಡ.
ಅಲ್ಲ ಸರ್, ಮಹಿಳೆಯರ ಮೇಲೆ ಬಹಳ ಗೌರವ ಇದೆ ನಿಮ್ಗೆ.
ಈಗ ಅದು ಯಾವ್ದಿದೆಯಾ, ಫೇಕ್ ಇದೆಯಾ, ಹೆಂಗಿದೆ, ಏನಿದೆ ನಂಗೆ ಗೊತ್ತಿಲ್ಲ. ಇವತ್ತು ನಾನು ಕಮೆಂಟ್ ಮಾಡಲ್ಲ.
ಸರ್, ದೇವೇಗೌಡ.